ಶಾಸಕರು ಕಾಂಗ್ರೆಸ್ನತ್ತ ವಾಲಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಇದಕ್ಕೆ ಸಂಬಂಧಪಟ್ಟಂತ ಒಂದಷ್ಟು ಅಪ್ಡೇಟ್ಸ್ ಇದೆ, ನೋಡ್ತಾ ಹೋಗೋಣ. ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆ ಬಗ್ಗೆ ಮಾತುಕತೆ ನಡೀತಾ ಇದೆ. ಕೋಲಾರದಲ್ಲಿ ಶಾಸಕ ಕೊತ್ತೂರು ಮಂಜುನಾಥ್ ಈ ಬಗ್ಗೆ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಲೋಕಸಭಾ ಚುನಾವಣೆಗೆ ಮುನ್ನ ಬಂದರೆ ಅನುಕೂಲವಾಗತ್ತೆ, ಹಾಗಾಗಿ ಇಬ್ಬರು ಜೆ ಡಿ ಎಸ್ ಶಾಸಕರು ಕಾಂಗ್ರೆಸ್ಗೆ ಪಯಣ ಬೆಳೆಸುವುದು ಬಹುತೇಕ ಖಚಿತ ಅಂತ ಹೇಳಲಾಗ್ತಾ ಇದೆ. ನೋಡಿ, ಜಿಲ್ಲೆಯ ಹಿರಿಯ ರಾಜಕಾರಣಿಯೊಬ್ಬರು ಸಿಎಂ ಹಾಗೂ ಕೆಪಿಸಿಸಿ ಅಧ್ಯಕ್ಷರ ಬಳಿ ಕರ್ಕೊಂಡು ಹೋಗಿದ್ದಾರೆ. ಮುಳಬಾಗಿಲು ಜೆಡಿಎಸ್ ಶಾಸಕ ಸಮೃದ್ಧಿ ಮಂಜುನಾಥ್ ಹಾಗೆಯೇ ಶ್ರೀನಿವಾಸಪುರ ಶಾಸಕ ಜಿ ಕೆ ವೆಂಕಟ ಶಿವಾರೆಡ್ಡಿ ಕಾಂಗ್ರೆಸ್ ಸೇರಿಕೊಳ್ಳುವಂತೆ ಕೇಳಿದ್ದಾರೆ. ಇದರ ಬಗ್ಗೆ ಕೆಪಿಸಿಸಿ ಅಧ್ಯಕ್ಷರು ಸ್ಥಳೀಯ ಶಾಸಕರ ಮತ್ತು ಮಾಜಿ ಶಾಸಕ ರಮೇಶ್ ಕುಮಾರ್ ಅಭಿಪ್ರಾಯವನ್ನ ಕೇಳಿದ್ದಾರೆ. ಸೊ ಲೋಕಸಭಾ ಚುನಾವಣೆಗೆ ಮುನ್ನವೇ ಸೇರಿಸಿಕೊಳ್ಳುವಂತೆ ಸದ್ಯ ಒಂದಷ್ಟು ಮಾತುಕತೆ ನಡೆದಿದೆ. ಲೋಕಸಭಾ ಚುನಾವಣೆಗೂ ಮುನ್ನ ಬಂದರೆ ಒಂದು ಅನುಕೂಲ ಅನ್ನೋದೇನಾದರೂ ಇದ್ರೆ ಆಗುತ್ತೆ. ಅವರು ಶಾಸಕರಾಗಿರೋ ಕಾರಣ ಲೋಕಸಭಾ ಚುನಾವಣೆಗೆ ಅನುಕೂಲವಾಗತ್ತೆ. ಪಕ್ಷಕ್ಕೆ ಬಂದರೆ ಅವರು ತಮ್ಮ ಪಕ್ಷಕ್ಕೆ ರಾಜೀನಾಮೆಯನ್ನು ನೀಡಬೇಕಾಗತ್ತೆ, ಶಾಸಕತ್ವಕ್ಕೆ ರಾಜೀನಾಮೆಯನ್ನು ನೀಡಬೇಕಾಗತ್ತೆ. ಒಂದು ವೇಳೆ ವೆಂಕಟೇಶ್ ಶಿವಾರೆಡ್ಡಿ ಕಾಂಗ್ರೆಸ್ಗೆ ಬಂದರೆ ರಮೇಶ್ ಕುಮಾರ್ ಅವರೇ ಸೂಚಕರಾಗ್ತಾರೆ. ಮುಳಬಾಗಿಲು ಶಾಸಕರು ಬಂದರೆ ನಾನು ಸೂಚಕ ಆಗ್ತೇನೆ ಅನ್ನುವಂಥ ಮಾತನ್ನು ಸ್ವತಃ ರಮೇಶ್ ಕುಮಾರ್ ಕೂಡ ಹೇಳಿದ್ದಾರೆ. ಹಾಗಾಗಿ ಅವರ ಗೆಲುವಿಗೆ ಶ್ರಮಿಸುವೆ ಅನ್ನುವಂತಹ ಒಂದಷ್ಟು ಬೆಳವಣಿಗೆಗಳು. ರಾಜಕೀಯ ಅಂದಾಗ ಯಾರು ಯಾವಾಗ ಎಲ್ಲಿರ್ತಾರೆ ಅಂತ ಹೇಳೋದಕ್ಕಾಗುವುದಿಲ್ಲ. ಅದರಲ್ಲೂ ಎಲೆಕ್ಷನ್ ಬಂತು ಅಂತ ಹೇಳಿದ್ರೆ ಒಂದು ರೀತಿ ಜಂಪಿಂಗ್ ಸ್ಟಾರ್ಸ್ ಇವೆಲ್ಲ. ಸೊ ಎಲ್ಲಿ ತಮಗೆ ಅನುಕೂಲವಾಗುತ್ತೋ, ಎಲ್ಲಿ ಅಧಿಕಾರ ಸಿಗುತ್ತೋ, ಎಲ್ಲಿ ಆಡಳಿತ ನಡೆಸಬಹುದು ಅಂತ ಅನಿಸುತ್ತೋ ಅಲ್ಲೆಲ್ಲ ನಾಯಕರ ಓಡಾಟ ಅನ್ನೋದಿರತ್ತೆ. ಅವರಿಗೆಲ್ಲ ಆ ಕ್ಷಣದಲ್ಲಿ ತಮ್ಮನ್ನು ಗೆಲ್ಲಿಸಿದವರು, ತಮ್ಮನ್ನು ಯಾಕೆ ಗೆಲ್ಲಿಸಿದ್ರು ಅನ್ನುವಂತಹ ಅರಿವೇ ಇರೋದಿಲ್ಲ. ರೈಟ್ ನಾವು ನಾವು ಜೆ ಡಿ ಎಸ್ ಶಾಸಕರ ವಿಚಾರಕ್ಕೆ ಬರೋದಾದರೆ, ಜೆ ಡಿ ಎಸ್ ಶಾಸಕ Samruddhi Manjunath, Mulbagal J D S ಶಾಸಕ, ಹಾಗೆಯೇ ಶ್ರೀನಿವಾಸಪುರ ಶಾಸಕ ಜಿ ಕೆ ವೆಂಕಟ ಶಿವಾರೆಡ್ಡಿ ಕಾಂಗ್ರೆಸ್ ಸೇರಿಕೊಳ್ಳೋದು ಬಹುತೇಕ ಖಚಿತ ಅಂತ ಹೇಳಲಾಗ್ತಾ ಇದೆ. ನೋಡಬೇಕು ಯಾವ ರೀತಿಯ ಬೆಳವಣಿಗೆ ಮುಂದಿನ ದಿನಗಳಲ್ಲಾಗುತ್ತೆ ಅಂತ. ರೈಟ್ ನಾವು ಕೋಲಾರದಲ್ಲಿ ಶಾಸಕ ಕೊತ್ತೂರು ಮಂಜುನಾಥ್ ಈ ಬಗ್ಗೆ ಒಂದಷ್ಟು ಕ್ಲಾರಿಟಿಯನ್ನು ಕೊಡುವಂಥ ಪ್ರಯತ್ನವನ್ನು ಮಾಡಿದ್ದಾರೆ. ಅಂದರೆ ಸಿ ಎಂ ಹಾಗೂ ಕೆ ಪಿ ಸಿ ಸಿ ಅಧ್ಯಕ್ಷರ ಭೇಟಿ ಸದ್ಯಕ್ಕಾಗಿದೆ. ಹಾಗಾಗಿ ನೋಡಬೇಕು ಮುಂದೆ ಇವರು ಕಾಂಗ್ರೆಸ್ ಸೇರ್ಪಡೆ ಆಗ್ತಾರಾ ಇಲ್ವಾ ಅನ್ನೋದ್ರ ಬಗ್ಗೆ.
ಸ್ಟ್ರಾಟಜಿ ಏನಿಲ್ಲ, ಅವರು ಕರ್ಕೊಂಡೋಗಿ ಅವ್ರು ಮಾತಾಡಿರೋದು, ನಮಗೆ ನಮ್ಮ ಹೈಕಮಾಂಡ್ ಹೇಳಿರೋದು
ಅಲ್ಲ, ಅವ್ರು ಕರ್ಕೊಂಡೋಗಿದ್ದಾರೆ, ನಮ್ಗೆ ಗೊತ್ತಿಲ್ಲ.
ಅಲ್ಲ, ಒಬ್ಬರು ಕ್ಯಾಂಡಿಡೇಟ್, ನಾನು ಲೋಕಸಭೆ ಕ್ಯಾಂಡಿಡೇಟ್ ಜೆ ಡಿ ಎಸ್ನಿಂದ, ಒಬ್ಬರು ಜಿಲ್ಲಾಧ್ಯಕ್ಷರು.
ಇರ್ಬೋದು, ಅದಕ್ಕೂ ಅದು ಅದಕ್ಕೂ ಇರ್ಬೋದು. ನಮ್ಮ ಹೈಕಮಾಂಡ್ ಹತ್ರ ಹೋಗಿ ತೀರ್ಮಾನ ಮಾಡಿರುವಂಥದ್ದು, ಅವ್ರು ಲೋಕಸಭೆ ಚುನಾವಣೆಗೆ ಟಿಕೆಟ್ ಕೊಟ್ಟರು ನಾವೆಲ್ಲ ರೆಡಿ. ಅವರು ಅಸೆಂಬ್ಲಿ ಸ್ಥಾನಕ್ಕೆ ರಾಜೀನಾಮೆ ಮಾಡಿ ಅವ್ರೇನಾದರೂ ಬಂದರೆ ನಮ್ಮ ಕಡೆ ಬಂದರೆ ಅದಕ್ಕೂ ನಾವು ರೆಡಿ, ಎರಡಕ್ಕೂ ನಾವು ರೆಡಿಯಾಗಿರ್ತೀವಿ.
ಅಲ್ಲ ಸರ್, ಈಗ ವೆಂಕಟೇಶ್ ಸ್ಪರ್ಧೆ ಮಾಡಲ್ಲ ಸರ್, ಹಂಗಾದ್ರೆ ಬೈ ಎಲೆಕ್ಷನ್ ಏನಾದ್ರು.
ಯಾವುದು ಅವ್ರು ಹೆಂಗೆ ಮಾಡ್ತಾರೆ?
ಅವ್ರು ಹೆಂಗೆ ಮಾಡೋಕ್ಕಾಗ್ತದೆ? ಇವ್ರಿಗೆ ಸೂಚಕರಾಕತ್ತೆ.
ಅಲ್ಲ ಸರ್,
ಅಲ್ಲ, ನಾನು ಹೇಳ್ತಾ ಇರೋದು ಅವರು.
ಇಲ್ಲ, ಪಕ್ಷ ತೀರ್ಮಾನ ತಗೊಂಡ್ಮೇಲೆ ಅವ್ರು ಒಪ್ಕೊಳ್ಳಿ.
ಸ್ಥಾನಮಾನ ಪಕ್ಷ ತೀರ್ಮಾನ ತಗೊಂಡ್ಮೇಲೆ ರಮೇಶ್ ಕುಮಾರ್ ಸ್ವಾಮಿಗಳು ಒಪ್ಕೋಬೇಕು, ನಾನು ಒಪ್ಕೋಬೇಕು, ಎಲ್ಲ ಒಪ್ಕೋಬೇಕು. ನಮ್ಮ ಪಕ್ಷದ ಹೈಕಮಾಂಡ್, ನಮ್ಮ ಜಿಲ್ಲಾಧ್ಯಕ್ಷರು, ನಮ್ಮ ನಜೀರ್ ಎಲ್ಲರೂ ಒಪ್ಕೋಬೇಕು.
ಆಮೇಲೆ ಆಗಲಿ ಈಗಾಗಲೇ ಒಂದು ಸುತ್ತಿನ ಚರ್ಚೆ ರಮೇಶ್ ಕುಮಾರ್ ಅವ್ರ ಹತ್ರನೂ ಆಗಿದೆ, ಕೊತ್ತೂರು ಮಂಜು ಅವ್ರ ಹತ್ರನೂ ಆಗಿದೆ.
ಸರ್, ನೀವೇನೋ ಕೋಲಾರ ಕ್ಷೇತ್ರನ ಆಯ್ಕೆ ಮಾಡ್ಕೊಂಡಿದ್ದೀರಿ, ರಮೇಶ್ ಕುಮಾರ್ ಅವರು ಈ ಕ್ಷೇತ್ರ ಸರ್ ಹಾಗಾದ್ರೆ?
ಇಲ್ಲ, ಅದು ಬೇರೆ, ಅದು ಮುಂದೆ ಮುಂದೆ ಪಕ್ಷ ತೀರ್ಮಾನ ಕೊಡುತ್ತೆ.
ಅದು ಬೇರೆ, ಅದು ಮುಂದೆ ಪಕ್ಷ ತೀರ್ಮಾನ ಮಾಡ್ತದೆ, ಅವ್ರಿಗೇನು ಜವಾಬ್ದಾರಿ.
ಒಂದು ವೇಳೆ ರಮೇಶ್ ಕುಮಾರ್ ಸ್ವಾಮಿಗಳಿಗೆ ಮುಂದಿನ ದಿನಗಳಲ್ಲಿ ಎಮ್ ಎಲ್ ಸಿ ಮಾಡ್ಬೋದು, ರಾಜ್ಯಸಭಾ ಮೆಂಬರ್ ಮಾಡ್ಬೋದು, ಏನಾದರೂ ಮಾಡ್ಬೋದು. ಪಕ್ಷ ವೆಂಕಟಶಿವಾರೆಡ್ಡಿ ಅವರು ಬಿಟ್ಕೊಟ್ರೆ ಅದು ಪಕ್ಷ ತೀರ್ಮಾನ ಮಾಡುತ್ತೆ. ಪಕ್ಷ ಇವಾಗ ತೀರ್ಮಾನ ಏನು, ಅವ್ರು ಬಂದರೆ ಅವ್ರಿಗೆ ಅಲ್ಲಿ ಶ್ರೀನಿವಾಸಪುರದಲ್ಲಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.